ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಣ್ಣ ಕತೆ ಹೇಳ್ತೇನೆ ನಿಮ್ಗೆ. ಅಪ್ಪ ಮಗ ಇಬ್ಬರು ಕೂಡ ಜಾತ್ರೆಗೆ ಹೋಗಿದ್ರಂತ. ಜಾತ್ರೆಗೆ ಹೋದಾಗ ಅಪ್ಪ ಹುಡುಗನ ಕೈ ಹಿಡ್ಕೊಂಡ, ಮಗ ಅಲ್ಲಿ ನೋಡು ಎಷ್ಟು ಚಂದ ಐತಿ, ಇಲ್ಲಿ ನೋಡು ಎಲ್ಲ ತಿರುಗುಣಿ ಅದಾವು, ಇಲ್ಲಿ ನೋಡು ಎಷ್ಟು ಮಸ್ತ್ ಲೈಟಿಂಗ್ ಮಾಡ್ರ ಅಂತೇಳಿ ಕೈ ಮಾಡಿ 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 ತೋರ್ಸತ್ತಿದ್ದಂತ. ಹುಡುಗ ಖುಷಿಲೇ ಜಾತ್ರೆಗೆ ಬಂದಿದ್ದವ. ಆದ್ರೆ ಅಪ್ಪ ತೋರ್ಸುದು ನೋಡಿ ಅವ್ನು ಯಾಕೋ ಇಂಟ್ರೆಸ್ಟ್ ಹೋಗ್ಬಿಡತ್ತ. ಅವ್ನು ಇಂಟ್ರೆಸ್ಟ್ ಹೋತವಂಗ, ಇಲ್ಲ ಅಪ್ಪ ನಡಿ ಮನೆಗೆ ಹೋಗೋಣ ಅಂತ ಅನ್ನಕತ್ತಂತ. ಅಲ್ಲ, ನನ್ನ ಮಗ ಬರ್ಬೇಕಾದ್ರೆ ಅವ ಕೈ ಹಿಡಿದು ಕರ್ಕೊಂಬಂದ, ನಡಿ ಜಾತ್ರೆಗೆ ಹೋಗೋಣ ಜಾತ್ರೆಗೆ ಹೋಗೋಣ ಅಂತ ಹೇಳಿ, ಈಗ ಯಾಕೆ ಇವ್ನು ಹೋಗೋಣ ಅನ್ನಕತ್ತಾನು ಅನ್ನಾನ. ಮೋಸ್ಟ್ಲಿ ಮನಸ್ಸು ಹೋಗಿರ್ಬೇಕು, ಹೋಗೋಣ ಬಿಡ ಅಂತೇಳಿ ನಡಿಪ್ಪ ಮನೆಗೆ ಹೋಗೋಣ ಅಂತ ಮನೆಗೆ ಹೋಗಕ್ಕೆ ರೆಡಿ ಆದ್ರಂತಿದ್ರು ಇಬ್ಬರು ಅಪ್ಪ ಮಗ. ಸಡನ್ಲಿ ಅವಾಗ ಅಪ್ಪ ಹುಡುಗನ ಕಾಲಾಗಿನ ಶೂಸ್ನಿಂದ ಲೇಸ್ ಬಿಚ್ಚಿದ್ ನೋಡಿದ್ದಂತ. ನೋಡಿದವನ ಏನು ಮಾಡಿದಂತ, ತೆಳಗೆ ಮೊಣಕಾಲು ಊರು ಮಂಡಿ ಊರು ಕುಂತ ಶೂಸ್ದ ಲೇಸ್ ಕಟ್ತೇನೆ ಬಾಪ ಅಂತ ಕರೆದಂತ ಮೊಣಕಾಲು ಊರು ಲೇಸ್ ಕಟ್ಟಾತಿದ್ದಂತ. ಅವಾಗ ಅವಂಗೆ ಅರ್ಥ ಆತಂತ, ಅಲ್ಲ ನಾನು ತೆಳಗೆ ನಿಲ್ಲಿಸ ಕೈ ಹಿಡ್ಕೊಂಡ ಅಲ್ಲಿ ನೋಡು ಇಲ್ಲಿ ನೋಡು ಅನ್ನಾಗತ್ತೀನಿ, ಪಾಪ ಇವ್ನು ಏನೂ ಕಾಣಿಸೇ ಇಲ್ಲಲ್ಲ, ಮತ್ತು ಇವ್ ಹೆಂಗೆ ಖುಷಿ ಪಡ್ತಾನೋ, ಅದಕ್ಕೆ ಬೇಜಾರಾಗ್ಬಿಟ್ಟು ಮನೆಗೆ ಹೋಗುಂ ಬಾ ಇವ್ ಅನ್ನತ್ತಾನ ಅಂತೇಳಿ ಅವಾಗ ಅಪ್ಪಗೆ ಅರ್ಥ ಆಗ್ತೈತಿ. ಅಂದ್ರೆ ಇದರಿಂದ ನಮಗೆ ಅರ್ಥ ಆಗೋದು ಏನಂದ್ರೆ, ಈಗ ನಾವು ಯಾರಿಗೋ ಒಬ್ರಿಗೆ ಏನೋ ಒಂದು ಸಲಹೆ ನೀಡತ್ತೇವಿ, ಏನೋ ಒಂದು ಬುದ್ಧಿವಾದ ಹೇಳತ್ತೇವಿ, ಏನೋ ಒಂದು ಅವ್ರಿಗೆ ಹೆಲ್ಪ್ ಮಾಡತ್ತೇವೆ ಅಂತ ಅಂದಾಗ ಫಸ್ಟ್ ನಾವು ಯಾರಿಗೆ ಸಲಹೆ ನೀಡ್ತಿರ್ತೇವಲ್ಲ ಆ ಮನುಷ್ಯ ಎಲ್ಲಿ ಅದಾನ ಅನ್ನೋದು ಅರ್ಥ ಮಾಡ್ಕೋಬೇಕು ಫಸ್ಟ್. ಎಲ್ಲಿ ಅದಾನು ಅಂತ ಅರ್ಥ ಮಾಡ್ಕೊ. ಈಗ ನಾವು ಸಲಹೆ ನೀಡತ್ತ ಅಂದಾಗ ಈ ಅಪ್ಪ ಹುಡುಗ ತೆಳಗಿದ್ದಾಗ ಹೆಂಗೆ ಅಲ್ಲಿದ್ದು ಇಲ್ಲಿದ್ದು ತೋರಿಸ್ದಾಗ ಅವ್ನಿಗೆ ಏನೂ ಕಾಣಿಸ್ಲಿಲ್ಲ, ಅವ್ನಿಗೆ ಬೇಜಾರಾತಲ್ಲ. ಅದ ಹೆಗಲ್ ಮೇಲೆ ಕುಂಡ್ರಿಸ್ಕೊಂಡು ತೋರಿಸ್ದಾಗ ಅವ್ನಿಗೆ ಖುಷಿ ಆತ. ಯಾಕಂದ್ರೆ ಅವ್ನ್ಗೆ ಆ ಲೆವೆಲಿಗೆ ಬಂದಾಗ ಅವ್ನು ಅದನ್ನು ತೋರಿಸ್ದಾಗ ಅರ್ಥ ಮಾಡ್ಕೊಂಡ, ಓ ಈಗ ನನ್ಗೆ ಕಾಣತೈತಿ, ನಾ ಈಗ ಖುಷಿ ಪಡ್ಬೋದು ಅಂತೇಳಿ. ಸೊ ಅದೇ ಥರ ನೀವು ಯಾರಿಗೋ ಒಬ್ರು ಸಲಹೆ ನೀಡತ್ತೀರಿ, ಏನೋ ಒಂದು ಮಾಡತ್ತೀರಿ ಅಂದಾಗ ಆ ಮನುಷ್ಯ ಯಾವ ಲೆವೆಲ್ದಾಗ ಅದಾನು, ಯಾವ ಮಟ್ಟದಾಗ ಅದಾನು ತಿಳ್ಕೊರಿ ಫಸ್ಟ್. ಈಗ ಯಾರಿಗೋ ಒಬ್ಬಗ ಪೂರ್ತಿ ಲೋ ಇದ್ದಾಗ ನೀವು ಅವ್ನ capacity ನ ಬೇರೆ ಇರ್ತೈತೆ, ನೀವು ಅದ್ರ ಮೀರಿ ಸಲಹೆ ಕೊಟ್ಟಾಗ ಅವ್ನ ಎಕ್ಸೆಪ್ಟ್ ಮಾಡೋಕೆ ಸಾಧ್ಯ ಇಲ್ಲ, ತಗೊಳಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ನ situation ಹಂಗಿರ್ತೈತೆ. ಸೊ ಆ ಪರ್ಸನ್ ನಿಮಗೆ ಭಾಳ ಇಂಪಾರ್ಟೆಂಟ್ ಅದಾನು, ನಮಗೆ ಭಾಳ ಬೇಕು, ಅವ್ನ್ ನಾವು ಮಹತ್ವ ಕೊಡ್ತೇವೆ ಅಂದಾಗ ಒಂದು ಅವ್ನ ಲೆವೆಲಿಗೆ ಇಳಿದು ನಾವು ಅರ್ಥ ಮಾಡಿಸ್ಬೇಕು, ಇಲ್ಲ ಹೇಳೋದು ಬಿಟ್ಟು ಬಿಡ್ಬೇಕು. ಸೊ ಈ ಕಥೆಯಿಂದ ನಾವು ತಿಳ್ಕೊಂಡಿದ್ದೇನಂದ್ರೆ, ಯಾರಿಗೋ ಒಂದು ಸಲಹೆ ಕೊಡ್ತೇವೆ, ಏನೋ ಒಂದು ಹೆಲ್ಪ್ ಮಾಡ್ತೇವೆ ಅಂದ್ರೆ ಫಸ್ಟ್ ಆ ಪರ್ಸನ್ ಯಾವ ಲೆವೆಲ್ದಾಗ ಅದಾನು ಅಂತ ಹೇಳಿ ತಿಳ್ಕೊಂಡು ನಾವು ಸಲಹೆ ಕೊಡ್ಬೇಕು. ಇಲ್ಲ ಅವ್ನ ಲೆವೆಲಿಗೆ ನಾವು ಇಳಿಬೇಕಪ್ಪ, ಆ ವ್ಯಕ್ತಿ ಭಾಳ ಬೇಕಾಗಿದ್ದಂತಂದ್ರೆ. ಸೊ ನೀವು ಇನ್ನೊಬ್ರು ಯಾರಿಗಾರ ಸಲಹೆ ಹೆಲ್ಪ್ ಏನೋ ಮಾಡ್ಬೇಕಂದಾಗ ಫಸ್ಟ್ ಆ ಪರ್ಸನ್ ಯಾವ ಪೊಸಿಷನ್ದಾಗ ಅದಾನ ಅಂತ ತಿಳ್ಕೊಂಡು ಹೆಲ್ಪ್ ಮಾಡಿರಿ. ಇಲ್ಲ ಅಂದ್ರೆ ನೀವು ಮಾಡಿದ ಸಲಹೆ ಹೆಲ್ಪ್ ಎಲ್ಲ ಇಲ್ಲಿ ಹೋಗೋದು ಹಿಂಗೆ ಆಸೆ ಹೋಗ್ತೈತಿ. ಅರ್ಥ ಆತಲ್ಲ? ಜೈ ಕೃಷ್ಣ, ಜೈ ಕೃಷ್ಣ, ರಾಧೇ ರಾಧೆ.